ನಮಸ್ಕಾರ ಕನ್ನಡಿಗರೇ, ನಮ್ಮ PraDarshana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮ ಜೊತೆ ಮಾತನಾಡ್ತಿರುವಂಥ ವಿಚಾರ ಸೈಕಲ್ ರಿಕ್ಷಾ ಓಡಿಸ್ತಿದ್ದಂತಹ ಬಡ ತಂದೆಯೊಬ್ಬರ ಮಗ I A S ಮಾಡಿದ ಕತೆ. ಹೌದು ಸ್ನೇಹಿತರೆ, ಮನಸ್ಸಿನಲ್ಲಿ ಕಠಿಣ ಛಲ, ಪರಿಶ್ರಮ, ದೃಢ ನಿರ್ಧಾರ ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಈ ಕತೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಪ್ರಸ್ತುತ I A S officer ಆಗಿರುವಂತಹ ಈ ಗೋವಿಂದ ಜೈಸ್ವಾಲ್ ಎರಡ್ ಸಾವಿರದ ಆರರಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ತಮ್ಮ ಮೊದಲ ಪ್ರಯತ್ನದಲ್ಲಿಯೇ ಇಡೀ ಭಾರತದಲ್ಲಿಯೇ ನಲವತ್ತೆಂಟನೆಯ ರ್ಯಾಂಕ್ ಪಡೆದು ತಮ್ಮ ಗುರಿಯನ್ನ ಸಾಧಿಸಿದವರು. ಹಾಗಾದರೆ ಬನ್ನಿ ಸ್ನೇಹಿತರೆ, ಅವರ ಜೀವನದ ಕಥೆಯನ್ನ ತಿಳಿದುಕೊಳ್ಳೋಣ. ಉತ್ತರ ಪ್ರದೇಶದ ವಾರಣಾಸಿಯ ಕೊಳಗೇರಿ ಪ್ರದೇಶವೊಂದರಲ್ಲಿ ಗೋವಿಂದ ಜೈಸ್ವಾಲ್ ಅನ್ನುವರು ಜನಿಸ್ತಾರೆ. ಹುಟ್ಟಿದಾಗಿನಿಂದಲೂ ಕೂಡ ಕಡೂ ಬಡತನ ಇವರನ್ನ ಕಾಡ್ತಾ ಇತ್ತು. ಗೋವಿಂದ ಜೈಸ್ವಾಲ್ ಅವರ ತಂದೆ ನಾರಾಯಣ ಜೈಸ್ವಾಲ್ ಅವರು ವಾರಣಾಸಿಯಲ್ಲಿ ಸೈಕಲ್ ರಿಕ್ಷಾವನ್ನ ಓಡಿಸ್ತಾ ಇರ್ತಾರೆ. ಈ ನಾರಾಯಣ ಜೈಸ್ವಾಲ್ ತನ್ನ ಮಡದಿ ಹಾಗೂ ಮೂರು ಜನ ಹೆಣ್ಮಕ್ಳು ಹಾಗೂ ಈ ಗೋವಿಂದ ಜೈಸ್ವಾಲ್ನೊಂದಿಗೆ ಜೀವನ ಸಾಗಿಸ್ತಾ ಇರ್ತಾರೆ. ಕಷ್ಟಪಟ್ಟು ಸೈಕಲ್ ರಿಕ್ಷಾವನ್ನ ಓಡಿಸಿ ಅದರಿಂದ ಬಂದ ಹಣದಿಂದ ಸಂಸಾರವನ್ನ ನಡೆಸ್ತಾ ಇರ್ತಾರೆ. ಒಮ್ಮೆ ಗೋವಿಂದ ಜೈಸ್ವಾಲ್ ಹನ್ನೊಂದು ವರ್ಷ ವಯಸ್ಸಿನಲ್ಲಿರುವಾಗ ಆತನ ಶ್ರೀಮಂತ ಸ್ನೇಹಿತನ ಮನೆಗೆ ಆಟ ಆಡ್ಲಿಕ್ಕೆ ಹೋಗ್ತಾನೆ. ಆವಾಗ ಆ ಸ್ನೇಹಿತನ ತಂದೆ ತಾಯಿಯರು ಗೋವಿಂದ ಜೈಸ್ವಾಲ್ ಆಟೋ ಆಟೋ ಓಡಿಸೋರ ಮಗ ಅಂತ ಹೇಳಿ ಗೋವಿಂದ ಜೈಸ್ವಾಲ್ನನ್ನ ಅವಮಾನ ಮಾಡಿ ಕಳಿಸ್ತಾರೆ. ಅದು ಗೋವಿಂದ ಜೈಸ್ವಾಲ್ನ ತಲೆಯಲ್ಲಿ ಹಾಗೆ ಕೂತ್ಬಿಡುತ್ತೆ. ಈ ನಾರಾಯಣ ಜೈಸ್ವಾಲ್ ಪ್ರತಿನಿತ್ಯ ಸಾವಿರಾರು ಜನರನ್ನ ತನ್ನ ಸೈಕಲ್ ರಿಕ್ಷಾದಲ್ಲಿ ಕೂರಿಸ್ಕೊಂಡು ಎಳೆದುಕೊಂಡು ಹೋಗ್ತಾ ಇರ್ತಾರೆ. ಯಾವುದಾದ್ರೂ ಆಫೀಸರ್ ತನ್ನ ರಿಕ್ಷಾದ ಮೇಲೆ ಕೂತಾಗ ಅವರು ಕೂಡ ಕನ್ಸು ಕಾಣ್ತಾ ಇರ್ತಾರೆ, ತನ್ನ ಮಕ್ಕಳು ಕೂಡ ಇದೇ ರೀತಿ ಚೆನ್ನಾಗಿ ಓದಿ ಆಫೀಸರ್ ಆಗ್ಬೇಕಂತ ಹೇಳಿ. ಆದರೆ ಏನು ಮಾಡೋದು, ದುರಾದೃಷ್ಟವಶಾತ್ ಅವರ ಮೂರು ಜನ ಹೆಣ್ಮಕ್ಳಿಗೂ ಕೂಡ ವಿದ್ಯೆ ಒಲಿಯಲಿಲ್ಲ. ಅವರ ಮೂರು ಜನ ಹೆಣ್ಮಕ್ಳು ಕೂಡ ಓದಲಿಕ್ಕೆ ಆಗಲಿಲ್ಲ. ಆದರೆ ಕೊನೆಯ ಮಗ ಗೋವಿಂದ ಜೈಸ್ವಾಲ್ ಓದಲು ತುಂಬ ಚುರುಕಾಗಿದ್ದ. ಅವನು ಚೆನ್ನಾಗಿ ಓದ್ತಾ ಇದ್ದ. ಮನೆಯಲ್ಲಿ ವಿದ್ಯುತ್ ಇಲ್ಲದ ಕಾರಣ ಹೊರಗಡೆ ಬೀದಿ ದೀಪದ ಕೆಳಗೆ ಕೂತು ಓದ್ತಾ ಇದ್ದ. ತನ್ನ ತಂದೆಯ ಕಷ್ಟವನ್ನು ನೋಡಿ ತಾನು ತನ್ನ ತಂದೆಗೆ ನೆರವಾಗಬೇಕು ಅನ್ನುವಂಥ ಛಲ ಅವನ ಮನಸ್ಸಿನಲ್ಲಿ ಅಚಲವಾಗಿತ್ತು. ಈ ಗೋವಿಂದ ಜೈಸ್ವಾಲ್ ಏಳನೇ ತರಗತಿಯಲ್ಲಿ ಓದುತ್ತಿರುವಾಗ ಅವರ ತಾಯಿ ಮೆದುಳಿನ ರಕ್ತಸ್ರಾವಕ್ಕೆ ತುತ್ತಾಗ್ತಾರೆ. ಅವರ ಚಿಕಿತ್ಸೆಗಾಗಿ ನಾರಾಯಣ ಜೈಸ್ವಾಲ್ ತನ್ನಲ್ಲಿದ್ದ ಹೆಚ್ಚಿನ ಸೈಕಲ್ ರಿಕ್ಷಾಗಳನ್ನು ಮಾರಬೇಕಾಗಿ ಬರುತ್ತೆ.
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮೂವತ್ತೈದು ಸೈಕಲ್ ರಿಕ್ಷಾಗಳನ್ನ ಹೊಂದಿದ್ದ ಅವರು ತನ್ನ ಪತ್ನಿಯ ಅನಾರೋಗ್ಯದಿಂದಾಗಿ ಅವರ ಚಿಕಿತ್ಸೆಗಾಗಿ ಇಪ್ಪತ್ತು ಸೈಕಲ್ ರಿಕ್ಷಾಗಳನ್ನ ಮಾರಾಟ ಮಾಡಬೇಕಾಗಿ ಬರುತ್ತೆ. ಆದರೂ ಕೂಡ ಚಿಕಿತ್ಸೆ ಫಲಿಸದೆ ಅವರ ಪತ್ನಿ ಕೊನೆಯುಸಿರೆಳೆಯುತ್ತಾರೆ. ಮೊದಲೇ ಕಷ್ಟದಲ್ಲಿದ್ದ ನಾರಾಯಣ ಜೈಸ್ವಾಲ್ನ ಕುಟುಂಬ ಮತ್ತೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಬೇಕಾಗ್ತದೆ. ಆಗ ನಾರಾಯಣ ಜೈಸ್ವಾಲ್ ತನ್ನ ಮಗನಾದ ಗೋವಿಂದ ಜೈಸ್ವಾಲ್ ಹಾಗೂ ಅವರ ಮೂರು ಜನ ಹೆಣ್ಣು ಮಕ್ಕಳೊಂದಿಗೆ ಕಾಶಿಯ ಆಲಿಪುರಕ್ಕೆ ಸ್ಥಳಾಂತರಗೊಳ್ತಾರೆ. ಹಲವಾರು ಬಾರಿ ತಿನ್ನಲು ಊಟವಿಲ್ಲದೆ ಒಣರೊಟ್ಟಿಯನ್ನೇ ತಿಂದು ಬದುಕ್ತಾ ಇರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ನಾರಾಯಣ ಜೈಸ್ವಾಲ್ ತನ್ನ ನಾಲ್ಕು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊರತೆ ಬರದಂತೆ ನೋಡಿಕೊಳ್ತಾರೆ. ಇತ್ತ ಗೋವಿಂದ ಜೈಸ್ವಾಲ್ ಹೇಗೋ ಕಷ್ಟಪಟ್ಟು ಓದಿ ಸೆಕೆಂಡ್ ಕ್ಲಾಸ್ನಲ್ಲಿ ತಮ್ಮ ಪದವಿಯನ್ನ ಮುಗಿಸ್ತಾರೆ. ಅದೇ ಸಮಯದಲ್ಲಿ ನಾರಾಯಣ ಜೈಸ್ವಾಲ್ ಅವರ ಕಾಲು ಮುರಿದು ಹೋಗ್ತದೆ ಹಾಗೂ ಅವರಿಗೆ ದೃಷ್ಟಿದೋಷದ ಸಮಸ್ಯೆ ಉಂಟಾಗ್ತದೆ. ಆದರೆ ಅದೇ ಕಾಲು ನೋವಿನಲ್ಲಿಯೂ ಕೂಡ ನಾರಾಯಣ ಜೈಸ್ವಾಲ್ ಸೈಕಲ್ ರಿಕ್ಷಾವನ್ನ ಓಡಿಸಿ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಇದನ್ನೆಲ್ಲ ನೋಡುತ್ತಿದ್ದ ಗೋವಿಂದ ಜೈಸ್ವಾಲ್ ತಾನೂ ಕೂಡ ಕೆಲಸವನ್ನ ತಗೊಂಡು ತನ್ನ ತಂದೆಗೆ ನೆರವಾಗಬೇಕು ಅಂತ ಹೇಳಿ ಭಾವಿಸ್ತಾರೆ. ಅದಕ್ಕಾಗಿ ತುಂಬಾ ಕಡೆ ಅವರು ಕೆಲಸವನ್ನ ಅರಿಸಲು ಶುರು ಮಾಡ್ತಾರೆ. ಆದ್ರೆ ಅವರಿಗೆ ಎಲ್ಲೂ ಕೂಡ ಕೆಲಸ ಸಿಗುತ್ತಿರ್ಲಿಲ್ಲ. ಎಲ್ಲಿ ಕೆಲಸವನ್ನ ಕೇಳಲು ಹೋದರೂ ಕೂಡ ಲಂಚವನ್ನ ಕೇಳಿದ ಕಾರಣ ಅವರು ಬೇಸತ್ತು ಹೋಗ್ತಾರೆ. ಈ ಸಮಯದಲ್ಲಿ ಗೋವಿಂದ ಜೈಸ್ವಾಲ್ ಅವರಿಗೆ ಆತನ ಊರಿನಲ್ಲಿದ್ದ ಒಬ್ಬರು, ನಿನಗೆ ಲಂಚ ಕೊಡದೆ ಯಾವುದೇ ಕೆಲಸ ಆಗುವುದಿಲ್ಲ, ಆದರೆ ಒಂದು ಕೆಲಸ ಇದೆ, ಅದು ನೀನು ಯಾವುದೇ ಲಂಚ ಕೊಡದೆ ಕೇವಲ ನಿನ್ನ ಪರಿಶ್ರಮದಿಂದ ಪಡೆದುಕೊಳ್ಳುವ ಹುದ್ದೆ, ಅದುವೇ I A S ಅನ್ನುತ್ತಾರೆ. ಇದನ್ನ ಕೇಳಿದ ಗೋವಿಂದ ಜೈಸ್ವಾಲ್ ಅವರಿಗೆ ತುಂಬಾ ಖುಷಿಯಾಗ್ತದೆ. I A ಎಸ್ನ ಆಳ ಅರಿಯದ ಗೋವಿಂದ ಜೈಸ್ವಾಲ್ ತಾನೂ ಕೂಡ I A S ಮಾಡಬೇಕು ಅಂತ ಹೇಳಿ ದಟ್ಟ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆದ್ರೆ ಅದನ್ನ ಮಾಡಲು ಅವರು ದೆಹಲಿಗೆ ಹೋಗ್ಬೇಕಾಗಿರತ್ತೆ. ಈ ವಿಚಾರವನ್ನ ಗೋವಿಂದ ಜೈಸ್ವಾಲ್ ತನ್ನ ತಂದೆಯ ಬಳಿ ಹೇಳ್ಕೊಳ್ತಾರೆ. ಆಗ ತನ್ನ ತಂದೆಯು ಅದಕ್ಕೆ ಬೇಕಾದಂತಹ ಹಣಕಾಸಿನ ನೆರವಿಗಾಗಿ ತನ್ನಲ್ಲಿದ್ದ ಅಷ್ಟೂ ಜಮೀನನ್ನ ಮಾರಾಟ ಮಾಡ್ತಾರೆ ಹಾಗೂ ತನ್ನಲ್ಲಿ ಉಳಿದಿದ್ದಂತಹ ಇಪ್ಪತ್ತು ಸೈಕಲ್ ರಿಕ್ಷಾಗಳನ್ನು ಕೂಡ ಮಾರಾಟ ಮಾಡ್ತಾರೆ. ತನ್ನಲ್ಲಿ ಇದ್ದ ಅಷ್ಟೂ ಹಣವನ್ನ ಗೋವಿಂದ ಜೈಸ್ವಾಲ್ನ ಕೈಯಲ್ಲಿಟ್ಟು, ಮಗನೇ, ತನ್ನಲ್ಲಿದ್ದ ಹಣವನ್ನ ಅಷ್ಟೂ ಕೂಡ ನಿನಗೆ ಕೊಟ್ಟಿದ್ದೇನೆ, ಇನ್ನು ನಮ್ಮ ಬಳಿ ಬದುಕಲು ಏನೂ ಇಲ್ಲ, ನಾವೆಲ್ಲರೂ ಕೂಡ ನಿನ್ನ ಕನಸನ್ನೇ ನಂಬಿದ್ದೇವೆ ಎಂದು ಹೇಳುತ್ತಾರೆ. ಆಗ ಗೋವಿಂದ ಜೈಸ್ವಾಲ್ನ ಪರಿಸ್ಥಿತಿ ಮಾಡು ಇಲ್ಲವೇ ಮಡಿ ಎಂಬುದಾಗಿತ್ತು. ಆ ಹಣವನ್ನೆಲ್ಲ ತೆಗೆದುಕೊಂಡು ಗೋವಿಂದ ಜೈಸ್ವಾಲ್ ದೆಹಲಿಯ ಕಡೆ ಪ್ರಯಾಣ ಬೆಳೆಸ್ತಾರೆ.
ಆವಾಗ ಊರಿನ ಜನರೆಲ್ಲರೂ ಕೂಡ ಇವರನ್ನ ನೋಡಿ ಗೇಲಿ ಮಾಡುತ್ತಾರೆ. ಸುಮ್ಮನೆ ಇವರಪ್ಪರ ಸೈಕಲ್ ರಿಕ್ಷಾವನ್ನ ಓಡಿಸಿಕೊಂಡು ಇವರ ಅಪ್ಪನಿಗೆ ನೆರವಾಗುವುದನ್ನ ಬಿಟ್ಟು ಈತನು ದೆಹಲಿಗೆ ಹೋಗುತ್ತಾನಂತೆ, I A S ಆಗುತ್ತಾನಂತೆ ಅಂತ ಹೇಳಿ ಗೇಲಿ ಮಾಡ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳೇ ಕೂಡ, ದೊಡ್ಡ ಕೋಚಿಂಗ್ ಅನ್ನ ಸೇರಿ ಓದಿದವರೇ ಕೂಡ I A S pass ಮಾಡಲಾಗದೆ ಬೇಸತ್ತಿರುವಾಗ ಈ ಬಡ ಸೈಕಲ್ ರಿಕ್ಷಾ ಓಡಿಸುವವನ ಮಗ I A S ಮಾಡಲು ದೆಹಲಿಗೆ ಹೊರಟಿದ್ದಾನಂತೆ, ಈತನಿಗೆ ತಲೆ ಕೆಟ್ಟಿರಬೇಕು, ಏನೂ ಆಗದೆ ಮತ್ತೆ ಖಾಲಿ ಕೈಯಲ್ಲಿ ಹಿಂದಿರುಗುತ್ತಾನೆ ಅಂತ ಹೇಳಿ ನೂರಾರು ಮಂದಿ ಗೇಲಿ ಮಾಡ್ತಾರೆ. ಇವರ್ಯಾರ ಮಾತಿಗೂ ತಲೆಕೆಡಿಸಿಕೊಳ್ಳದ ಗೋವಿಂದ ಜೈಸ್ವಾಲ್ ತಾನು ಮಾಡಿಯೇ ತೀರುತ್ತೇನೆ ಎಂಬ ಛಲದೊಂದಿಗೆ ದೆಹಲಿಗೆ ಬರುತ್ತಾರೆ. ಇಲ್ಲಿಗೆ ಬಂದ ಇವರಿಗೆ ಇನ್ನೊಂದು ಸಂಕಷ್ಟ ಎದುರಾಗ್ತದೆ. ಇವರಿಗೆ ಇಲ್ಲಿ ಓದಲು ಮತ್ತಷ್ಟು ಹಣದ ಅವಶ್ಯಕತೆ ಉಂಟಾಗ್ತದೆ. ಆಗ ಅವರ ತಂದೆ ನಾರಾಯಣ ಜೈಸ್ವಾಲ್ ತನಗೆ ಕಾಲಿನ ಸಮಸ್ಯೆ ಇದ್ದರೂ ಕೂಡ ಸೈಕಲ್ ರಿಕ್ಷಾವನ್ನ ಓಡಿಸಿ ಅದರಿಂದ ಬಂದಂತಹ ಅಲ್ಪ ಸ್ವಲ್ಪ ಹಣವನ್ನ ಕಳಿಸ್ತಾ ಇರ್ತಾರೆ. ಆದರೆ ಗೋವಿಂದ ಜೈಸ್ವಾಲ್ ಅವರಿಗೆ ಆ ಹಣ ಸಾಕಾಗ್ತಾ ಇರಲಿಲ್ಲ. ಗೋವಿಂದ ಜೈಸ್ವಾಲ್ ಹಣ ಉಳಿಸುವ ಸಲುವಾಗಿ ದೆಹಲಿಯ ಯಾವುದೇ ಕೋಚಿಂಗ್ ಸೆಂಟರ್ ಅನ್ನ ಸೇರ್ಲಿಲ್ಲ. ಹಗಲು ರಾತ್ರಿ ಎನ್ನದೆ ತಾನೇ ಕಷ್ಟಪಟ್ಟು ಓದ್ತಾ ಇರ್ತಾರೆ. ಇನ್ನೂ ಹಣದ ಕೊರತೆ ಉಂಟಾದಾಗ ಮಕ್ಕಳಿಗೆ ಟ್ಯೂಷನ್ ಅನ್ನ ಹೇಳಿಕೊಡಲಿಕ್ಕೆ ಶುರು ಮಾಡ್ತಾರೆ. ಅದರಿಂದ ಬಂದ ಹಣದಿಂದ ಊಟ ತಿಂಡಿ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇರ್ತಾರೆ. ಹಾಗೆಯೇ ತಮ್ಮ ಓದನ್ನ ಮುಂದುವರಿಸ್ತಾರೆ. ಹಾಗೆಯೇ ತಮಗೆ ಹಣದ ಕೊರತೆ ಉಂಟಾದಾಗ ತಮ್ಮ ಒಂದು ಹೊತ್ತಿನ ಊಟಕ್ಕೂ ಕೂಡ ಗುಡ್ ಬೈ ಹೇಳ್ತಾರೆ. ತಮ್ಮ ಕಠಿಣ ಛಲದಿಂದ ರಾತ್ರಿ ಹಗಲು ಎನ್ನದೆ ನಿರಂತರವಾಗಿ ಓದುತ್ತಾನೆ ಇರ್ತಾರೆ. ಹಾಗೆಯೇ ತನಗೆ ಗೊತ್ತಿರುವಂತಹ ಹಿಂದಿ ಭಾಷೆಯಲ್ಲಿ ಎಕ್ಸಾಮ್ ಬರೆದು ಅಲ್ಲಿಂದ ಹೊರಟು ಮತ್ತೆ ಪುನಃ ತಮ್ಮ ವಾರಣಾಸಿಯ ಅದೇ ಕೊಳಗೇರಿ ಮನೆಗೆ ಬರ್ತಾರೆ. ಸ್ವಲ್ಪ ಸಮಯದ ನಂತರ U P S C result ಬರುತ್ತೆ. ಆ ಕ್ಷಣ ಗೋವಿಂದ ಜೈಸ್ವಾಲ್ನ ಬದುಕು ಬದಲಾಯಿಸಿದಂತಹ ಅಮೃತಗಳಿಗೆ. ಇಡೀ ದೇಶದಲ್ಲಿಯೇ ಗೋವಿಂದ ಜೈಸ್ವಾಲ್ ಇಪ್ಪತ್ತೆರಡನೆಯ ವಯಸ್ಸಿನಲ್ಲಿ ನಲವತ್ತೆಂಟನೆಯ ರ್ಯಾಂಕ್, ಗೌರ್ಮೆಂಟ್ನಿಂದ ಬಂದಂತಹ ಸೆಲೆಕ್ಷನ್ ಲೆಟರು ಕೂಡ ಗೋವಿಂದ ಜೈಸ್ವಾಲ್ನ ಕೈ ತಲುಪುತ್ತದೆ. ಈ ರೀತಿಯಾಗಿ ಗೋವಿಂದ ಜೈಸ್ವಾಲ್ ಅವರು ತನ್ನ ಕಠಿಣ ಪರಿಶ್ರಮ, ದೃಢ ನಿರ್ಧಾರ ಹಾಗೂ ನಾರಾಯಣ ಜೈಸ್ವಾಲ್ನ ತ್ಯಾಗ, ಆರ್ಥಿಕ ಸಂಕಷ್ಟ ಎಲ್ಲವೂ ಕೂಡ ಗೋವಿಂದ ಜೈಸ್ವಾಲ್ನ ಯಶಸ್ಸಿಗೆ ಮುಖ್ಯವಾಗಿ ಕಾರಣವಾಗ್ತದೆ. ಈಗ ಪ್ರಸ್ತುತ ಇವರು ಗೌರ್ಮೆಂಟ್ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಜಾಯಿಂಟ್ ಸೆಕ್ರೆಟರಿಯಾಗಿ I A S officer ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ.